मधुकेश्वर हेगड़े जी। मधुकेश्वर जी ने बताया कि उन्होंने भारत सरकार से 50 मधुमक्खी कॉलोनियों के लिए सब्सिडी ली थी। आज उनके पास 800 से ज्यादा कॉलोनियां हैं और वो कई टन शहद बेचते हैं। उन्होंने अपने काम में इनोवेशन किया और वो जामुन शहद, तुलसी शहद, आंवला शहद जैसे वानस्पतिक शहद भी बना रहे हैं। मधुकेश्वर जी, मधु उत्पादन में आपकी इनोवेशन और सफलता आपके नाम को भी सार्थक करती है।
ನೋಡಿ, ನನ್ನನ್ನು ಶ್ಲಾಘನೆ ಮಾಡಿದರು. ಆನಂತರ ಮೋದಿಯವರು ಮಾಡಿದ್ದು ಹೇಳಿದ್ದು. ಆನಂತರ ಗಣರಾಜ್ಯೋತ್ಸವದಲ್ಲಿ ನನ್ನನ್ನು ಅತಿಥಿಯಾಗಿ ಡೆಲ್ಲಿಯಲ್ಲಿ ಕರೆದರು. ನಾನು ಮಾಡಿದ್ದೇನು ಕೇಳಿದ್ರೆ ಬರೇ ಜೇನು ಕೃಷಿಯಿಂದ ಇದಿಷ್ಟು ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು. ಸೊ ಚಿತ್ರದುರ್ಗ ಭಾಗದಿಂದ ರೈತರ ಹಾಗೂ ರೈತ ಮಹಿಳೆಯರನ್ನು ಅಧ್ಯಯನ ಪ್ರವಾಸಕ್ಕೆ ಈ ದಿನ ನಮ್ಮಲ್ಲಿ ಕರೆದುಕೊಂಡು ಬಂದಂತಹ ಕೃಷಿ ಅಧಿಕಾರಿಗಳಾದಂತಹ ರಜನಿಕಾಂತ್ ಸರ್ ಅವರೇ ಹಾಗೂ ನನ್ನ ನೆಚ್ಚಿನ ಎಲ್ಲ ರೈತ ಬಾಂಧವರೇ, ನೋಡಿ, ಜೇನು ಕೃಷಿಯನ್ನು ನಾವು ಬಹಳ ಹಿಂದಿನ ಕಾಲದಿಂದ ಕೂಡ ಮಾಡ್ತಾ ಬಂದಿದ್ದೇವೆ. ಇದೇನು ನಾನೇನು ಹೊಸದಾಗಿ ಮಾಡಿದ್ದಲ್ಲ. ಆದರೆ ಜೇನು ಕೃಷಿಯಲ್ಲಿ ಕೆಲವೊಂದು ತೊಂದರೆಗಳು ಬಂದಾಗ ಹೇಗೆ ಬಗೆಹರಿಸಿಕೊಳ್ಬೇಕು ಅಂತಕ್ಕಂತಹ ನಿಟ್ಟಿನಲ್ಲಿ, ಅಥವಾ ಜೇನನ್ನು ಸಾಕಿ ಒಂದು ಉದ್ಯಮ ರೀತಿಯಾಗಿ ಅದನ್ನು ಬರವಣಿಗೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕೆಲವೊಂದು ನನ್ನ ಚಿಕ್ಕ ಸಂಶೋಧನೆಯನ್ನು ನಾನು ಮಾಡಿದ್ದರಿಂದ ಎಷ್ಟೋ ಜನ ಜೇನು ಕೃಷಿಕರಿಗೆ ಇವತ್ತು ಅನುಕೂಲತೆಗಳಾಗಿದೆ. ನಾನು ಯಾಕಾಗಿ ಈ ಜೇನು ಕೃಷಿಯನ್ನು ಮಾಡಿದೆ, ಜೇನು ಕೃಷಿಯಿಂದ ಏನೆಲ್ಲ ಲಾಭ ಇದೆ, ಇದನ್ನು ಸರಿಯಾಗಿ ನೋಡಿದರೆ ಜೇನು ಕೃಷಿಯಿಂದ ಬಹಳಷ್ಟು ಲಾಭ ಇದೆ ಹಾಗೂ ಜೇನು ಕೃಷಿಯಿಂದ ಸಾಕಷ್ಟು ರೈತರಿಗೆ ಅನುಕೂಲ ಆಗ್ತದೆ.
ಜೇನು ಕೃಷಿ ಹೇಳ್ತಕ್ಕಂಥದ್ದು ಒಂದು ಪವಿತ್ರವಾದಂತಹ ಕೆಲಸ. ಆಲ್ಬರ್ಟ್ ಐನ್ಸ್ಟೀನ್ ಹೇಳ್ತಕ್ಕಂತಹ ವಿಜ್ಞಾನಿ ಹೇಳ್ತಾರೆ, ಪ್ರಪಂಚದಲ್ಲಿ 4 ವರ್ಷ ಜೇನಿಲ್ಲ ಅಂದರೆ ಮನುಷ್ಯ ಕುಲ ಅಂತ್ಯ, ಅಂದರೆ ಮನುಷ್ಯರು ಬದುಕಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ಜೇನು ಕೃಷಿಯನ್ನ ನಾವು ಮಾಡಲೇಬೇಕು. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಕೇಳಿದ್ರೆ, ಈ ಕಲ್ಲಂಗಡಿ ಇರಬಹುದು, ಬೇರೆ ಬೇರೆ ಬೆಳೆಗಳನ್ನು ಬೆಳೀತಕ್ಕಂತಹ ರೈತರಿಗೆ ಅಲ್ಲಿ ಪರಾಗಸ್ಪರ್ಶ ಆಗ್ತಾ ಇಲ್ಲ. ಯಾಕಾಗಿ ಪರಾಗಸ್ಪರ್ಶ ಆಗ್ತಾ ಇಲ್ಲ ಕೇಳಿದ್ರೆ, ಈ ಜೇನು ದುಂಬಿಗಳು ಸಾಕಷ್ಟು ನಾಶ ಆಗ್ತಾ ಇದೆ. ಅವರು ಏನ್ ಮಾಡ್ತಾ ಇದ್ದಾರೆ ಕೇಳಿದ್ರೆ, ನಮ್ಮ ಕಡೆಯಿಂದ ಬಂದು ಜೇನು ಕುಟುಂಬಗಳನ್ನ ಆ ಪಾಲಿನೇಷನ್ ಸಲುವಾಗಿ ಬಾಡಿಗೆ ಆಧಾರದ ಮೇಲೆ ತಗೊಂಡು ಹೋಗ್ತಾ ಇದ್ದಾರೆ. ಯೋಚನೆ ಮಾಡಿ, ಪ್ರಕೃತಿಯಲ್ಲಿ ಇರತಕ್ಕಂತಹ ಜೇನು ಎಷ್ಟರ ಮಟ್ಟಿಗೆ ಇವತ್ತು ಕಡಿಮೆ ಆಗಿದೆ ಅನ್ನೋದನ್ನ ನೋಡಿ. ಯಾಕಾಗಿ ಹೀಗಾಯ್ತು? ಜೇನು ಸಾಕಾಣಿಕೆ ಮಾಡದೇನೆ ಇದ್ದ ಜೇನು ಕುಟುಂಬಗಳನ್ನ ನಾವು ಯಾವುದೋ ರೀತಿ ನಮ್ಮ ದೌರ್ಜನ್ಯವನ್ನ ಎಸಗಿ ಅದರಲ್ಲಿರ್ತಕ್ಕಂತಹ ಮೊಟ್ಟೆ ಮರಿಗಳನ್ನ ಕಿತ್ತು ಬೀಸಾಡೋದು, ತುಪ್ಪ ಮಾತ್ರ ತೆಕ್ಕೊಂಡು ತಿನ್ನೋದು, ಆನಂತರ ರಾಸಾಯನಿಕಗಳ ಕೀಟನಾಶಕಗಳ ಬಳಕೆ, ಅದರಿಂದನೂ ಕೂಡ ಈ ಜೇನು ಕುಟುಂಬಗಳು ನಾಶ ಆಗ್ತಾ ಇದ್ದಾವೆ. ನಾವು ಸ್ವಲ್ಪ ಯೋಚನೆ ಮಾಡಬೇಕಾದಂತಹ ಪರಿಸ್ಥಿತಿ. ನಾವು ತಿನ್ನತಕ್ಕಂತಹ ಆಹಾರ ಅದು ಜೇನಿನ ಪರಾಗಸ್ಪರ್ಶದಿಂದ. ಎಷ್ಟೋ ಜನರಿಗೆ ಗೊತ್ತಿದೆಯೋ ಇಲ್ಲವೋ, ಭತ್ತದಲ್ಲಿ ಕೂಡ ಹೂ ಬರ್ತದೆ, ಅದರಲ್ಲಿ ಜರಳು ಕಾಳು ಆಗ್ತವೆ. ಜರಳು ಕಾಳುಗಳು ಬೀಳಲಿಕ್ಕೆ ಕಾರಣ ಏನು ಕೇಳಿದ್ರೆ ಅದು ಪರಾಗಸ್ಪರ್ಶ ಆಗಿದೆ. ಎಷ್ಟೋ ಬೇರೆ ಬೇರೆ ಈ ಸೌತೆಕಾಯಿ ಇರ್ಬೋದು ಅಥವಾ ಬೇರೆ ಬೇರೆ ಈ ಕಲ್ಲಂಗಡಿ ಇರ್ಬೋದು, ಇವೆಲ್ಲ ಮಿಡಿ ಕಚ್ಚದೇನೆ ಉದುರಿ ಹೋಗ್ತಾ ಇದ್ದಾವೆ. ಮಿಡಿ ಸಣ್ಣಕ್ಕಾಗೋದು, ಹಾಗೇನೆ ಅದು ಬಲಿದೇನೆ ಹಾಗೆ ಉದುರಿ ಹೋಗೋದು. ಎಲ್ಲ ಬೆಳೆಯನ್ನ ನೀವು ಬೆಳೆಗೆ ಏನ್ ಬೇಕು ಅದನ್ನೆಲ್ಲ ಹಾಕಿರ್ತೀರಿ, ಆದ್ರೆ ಕೊನೆಗೆ ನೀವು ಒಂದು ಪರಾಗಸ್ಪರ್ಶ ಆಗಿಲ್ಲ ಅಂದ್ರೆ ಅವೆಲ್ಲ ಬೆಳೆ ನಾಶ ಆಗ್ತವೆ. ಇದನ್ನ ಬಹಳ ಗಮನ ಹರಿಸಲೇಬೇಕಾಗಿದೆ. ಹಾಗಾಗಿ ನೋಡಿ, ಇಲ್ಲೇ ಹಾನಗಲ್ ಸಮೀಪ ನಮ್ಮ ಏರಿಯಾಕ್ಕೆ ಹತ್ರ, ಅಲ್ಲಿ ಜೇನು ಕುಟುಂಬಗಳು ಬೇಕು ಅಂತ ಹೇಳಿ ಆ ರೈತರದ್ದು ಹಾಹಾಕಾರ. ನಮ್ಗೆ ಅರ್ಜೆಂಟ್ ಜೇನು ಕುಟುಂಬಗಳನ್ನು ಕೊಡ್ರಿ, ನಮ್ದು ಕಲ್ಲಂಗಡಿ ಬೆಳೆ ಹಾಳಾಗಿ ಹೋಗ್ತಾ ಇದೆ ಅಂತೇಳಿ. ಇಲ್ಲಿಂದ ಕೆಲವು ಖರೀದಿಗೆ ತಗೊಂಡೋದ್ರು, ಕೆಲವೊಂದು ಬಾಡಿಗೆ ಆಧಾರದ ಮೇಲೆ ತಗೊಂಡೋದ್ರು. ಒಂದು ತಿಂಗಳಕ್ಕೆ 1200 ರೂಪಾಯಿಯನ್ನು ಕೊಟ್ಟು ಬಾಡಿಗೆ ಕೊಟ್ಟು ಆ ಬಾಕ್ಸ್ಗಳನ್ನು ತಗೊಂಡು ಹೋಗ್ತಾರೆ. ನೋಡಿ, ಒಂದು ತಿಂಗಳಕ್ಕೆ ಒಂದು ಪೆಟ್ಟಿಗೆಗೆ 1200 ರೂಪಾಯಿ ಕೊಡಬೇಕು. ನಾವು ಈ ಜೇನನ್ನ ನಾಶಪಡಿಸಿದ್ರಿಂದ ಈ ರೀತಿಯಾದ ಸಮಸ್ಯೆ ಉದ್ಭವ ಆಗ್ತಾ ಇದೆ.
ಜೇನು ಇವತ್ತು ನಮಗೆ ಪ್ರಕೃತಿಯಲ್ಲಿ, ನಾವೀಗ ಉದಾಹರಣೆಗೆ ಇಲ್ಲಿ ನಮ್ಮ ಮಲೆನಾಡಿನಲ್ಲಿ ಹೇಳ್ಬೇಕಂತಂದ್ರೆ ಎಲ್ಲ ಗಿಡ ಮರಗಳು ಎಷ್ಟೊಂದು ಕಾಣ್ತಾ ಇದ್ದಾವೆ ಅಂದ್ರೆ ಅಲ್ಲಿ ಜೇನಿನ ಪರಾಗಸ್ಪರ್ಶ ಆಗಿರೋದ್ರಿಂದ ಅಲ್ಲಿ ಬೀಜೋತ್ಪಾದನೆ ಆಗಿ ಆ ಸಸ್ಯಗಳಲ್ಲಿ ಇವತ್ತು ನಾವು ಈ ಪರಿಸರವನ್ನ ಇದರಲ್ಲಿ ಗಿಡಗಳ ಮರಗಳನ್ನ ನೋಡ್ತಾ ಇದ್ದೇವೆ. ಇಲ್ಲ ಅಂತಂದ್ರೆ, ಜೇನಿಲ್ಲ ಅಂತಂದ್ರೆ ಈ ಪರಿಸರ ಉಳಿಲಿಕ್ಕೆ ಸಾಧ್ಯ ಇಲ್ಲ, ಪ್ರಾಣಿ ಪಕ್ಷಿಗಳು ಬದುಕಲಿಕ್ಕೆ ಸಾಧ್ಯ ಇಲ್ಲ, ಅವಕ್ಕೆ ಆಹಾರಗಳ ಕೊರತೆ ಉಂಟಾಗ್ತದೆ. ಹಾಗಾಗಿ ಟೋಟಲಿ ಈ ಭೂಮಿಯ ಒಂದು ಸಮತೋಲನವನ್ನ ಕಾಪಾಡಬೇಕು ಅಂತಂದ್ರೆ ಜೇನು ಕೃಷಿ ಬಹಳ ಮುಖ್ಯ.